ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆದಂತಹ ಸಿಪಾಯಿ ಸಿನಿಮಾ ಆ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ದಾಖಲಾಗತ್ತೆ. ಈ ಸಿಪಾಯಿ ಸಿನಿಮಾ ರಿಲೀಸ್ ಆಗದಿದ್ದಂಥ ಕಾಲದಲ್ಲಿ ಸೌಂದರ್ಯ ಅವರು ಆಂಧ್ರ ಪ್ರದೇಶದ ಸೂಪರ್ ಸ್ಟಾರ್ ಆಗಿರ್ತಾರೆ. ಅವರು ಚಿರಂಜೀವಿ ಆ ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಆ ಸಿನಿಮಾದ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಣ್ಣವ್ರು ಎಂಟ್ರಿ ಆಗೋದಾಗ್ಬೋದು, ವಿಷ್ಣುವರ್ಧನ್, ಶಿವರಾಜ್ ಕುಮಾರ್, ಅಂಬರೀಷ್ ಇವ್ರನ್ನ ತೋರಿಸಿದಾಗ ಯಾವ ರೀತಿ ಶಿಳ್ಳೆ ಚಪ್ಪಾಳೆ ಮುಗಿಲು ಮುಟ್ತಿತ್ತೋ, ಚಿರಂಜೀವಿ ಇಂಟ್ರೊಡಕ್ಷನ್ ಸೀನ್ಗೆ ಇಡೀ ಥಿಯೇಟ್ರೇ ನಡ್ಗೋಗುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ನಾನು ನಿಮಗೆ ಮೊದಲೇ ತಿಳಿಸಿದಂತೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿಯ ನಂತರ ವರ್ಷಕ್ಕೊಂದೊಂದು ಸಿನಿಮಾ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅಂದರೆ ಅವರ ಸಂಸ್ಥೆಯಿಂದ, ಈಶ್ವರಿ ಸಂಸ್ಥೆಯಿಂದ ವರ್ಷಕ್ಕೆ ಒಂದು ಸಿನಿಮಾ, ಅದು ಸಂಕ್ರಾಂತಿನಲ್ಲಿ ಆ ಸಿನಿಮಾವನ್ನು ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾರೆ. ಅದೇ ರೀತಿ ತೊಂಬತ್ಮೂರನೇ ಇಸ್ವಿಯಿಂದ ಈಶ್ವರಿ ಸಂಸ್ಥೆ ಮೂಲಕ ವರ್ಷಕ್ಕೆ ಒಂದೊಂದು ಸಿನಿಮಾ ರಿಲೀಸ್ ಆಗ್ತಾ ಬರುತ್ತೆ. ತೊಂಬತ್ಮೂರರಲ್ಲಿ ಗೋಪಿಕೃಷ್ಣ ರಿಲೀಸ್ ಆಗುತ್ತೆ, ತೊಂಬತ್ನಾಲ್ಕರಲ್ಲಿ ಚಿನ್ನ, ತೊಂಬತ್ತೈದರಲ್ಲಿ ಪುಟ್ನಂಜ. ಅದಾದ ನಂತರ ತೊಂಬತ್ತಾರನೇ ಇಸ್ವಿನಲ್ಲಿ ಸಿಪಾಯಿ ಸಿನಿಮಾವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗ್ತಾರೆ. ತೊಂಬತ್ತೈದರಲ್ಲಿ ರಿಲೀಸ್ ಆದಂತಹ ಪುಟ್ನಂಜ ಅದ್ಧೂರಿ ಯಶಸ್ಸನ್ನು ಕಾಣುತ್ತೆ. ಹಳ್ಳಿ ಹಳ್ಳಿಗಳಲ್ಲೂ ಆ ಸಿನಿಮಾ ಸ ಭರ್ಜರಿ ಪ್ರದರ್ಶನವನ್ನು ಕಂಡು ರವಿಚಂದ್ರನ್ ಅವರಿಗೆ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿಕೊಡುತ್ತೆ. ಅದಾದ ನಂತರ ಅದರ ಮುಂದಿನ ವರ್ಷ ಅಂದರೆ ತೊಂಬತ್ತಾರನೇ ಇಸ್ವಿಗೆ ಮತ್ತೊಂದು ದೊಡ್ಡ ಪ್ರಾಜೆಕ್ಟ್ಗೆ ರವಿಚಂದ್ರನ್ ಕೈ ಹಾಕ್ತಾರೆ. ಅದು ಸಿಪಾಯಿ. ಸಿಪಾಯಿ ಸಿನಿಮಾ ಹಲವು ಕಾರಣಗಳಿಂದ ಸಿನಿಮಾ ರಿಲೀಸ್ಗೂ ಮುಂಚೆನೇ ಕ್ರೇಜ್ ಕ್ರಿಯೇಟ್ ಮಾಡುತ್ತೆ. ಅದರಲ್ಲಿ ಪ್ರಮುಖವಾಗಿ ಆ ಸಿನಿಮಾದಲ್ಲಿ ತೆಲುಗಿನ super star, mega star Chiranjeevi ಅಭಿನಯವನ್ನು ಮಾಡ್ತಾ ಇರ್ತಾರೆ. ಅದು ಅವರು ನಟನೆಯ ಮೊದಲ ಕನ್ನಡ ಸಿನಿಮಾ. ಅವರು ತೆಲುಗು ಬಿಟ್ಟು ಬೇರೆ ಯಾವ ಸಿನಿಮಾಗಳಲ್ಲೂ ನಟಿಸಿರೋದಿಲ್ಲ. ಅಂತಹ ಚಿರಂಜೀವಿ, ಆ ಕಾಲದಲ್ಲಿ ಚಿರಂಜೀವಿ ಆಂಧ್ರ ಪ್ರದೇಶದ ಬಹುದೊಡ್ಡ ಸೂಪರ್ ಸ್ಟಾರ್. ಅವರ ಸಿನಿಮಾಗಳು ಅಂದರೆ ಅಭಿಮಾನಿಗಳು ಒಂದು ವಾರ ಹತ್ತು ದಿನ ಮುಂಚೆನೇ ಕಾಯ್ಕೊಂಡು ನಿಂತ್ಕೊಂಡು ಟಿಕೆಟನ್ನ ಫೈಟ್ ಮಾಡಿ ಆ ಜನ ಜಂಗುಳಿನಲ್ಲಿ ಟಿಕೆಟ್ ತಗೊಳ್ತಾ ಇದ್ರು. ಟಿಕೆಟ್ ತಗೊಳ್ಳುವಾಗಲೇ ಅಷ್ಟು ಜಗಳಗಳು ನಡೆಯೋದು, ಗಲಾಟೆಗಳು ನಡೀತಾ ಇತ್ತು. ಅಂತಹ ಸೂಪರ್ ಸ್ಟಾರ್ ಚಿರಂಜೀವಿಯವರು ಕನ್ನಡಕ್ಕೆ ಬರ್ತಾರೆ. ಕನ್ನಡಕ್ಕೆ ಕರೆ ತರುವಂಥವರು ನಮ್ಮ ಕ್ರೇಜಿ ಸ್ಟಾರ್ ಕನಸುಗಾರ ರವಿಚಂದ್ರನ್. ಸಿಪಾಯಿ ಸಿನಿಮಾದಲ್ಲಿ ಸಿ ಚಿರಂಜೀವಿಯವರು ಒಂದು ರೀತಿ ಎರಡನೇ ಹೀರೋ ಅಂತಲೇ ಹೇಳ್ಬೋದು. ಅವರು ಇಂಟ್ರಲ್ ಆದಮೇಲೆ ಬರ್ಬೋದು ಕೊನೆಯಲ್ಲಿ, ಆದರೆ ಅವರಿಗೆ ರವಿಚಂದ್ರನ್ ಅವರಷ್ಟೇ ಪ್ರಾಮುಖ್ಯತೆ ಇರುತ್ತೆ.
ರವಿಚಂದ್ರನ್ ಅವರು ಆ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ, ಅವರು ಡೈರೆಕ್ಷನ್ ಮಾಡಿದ್ದಾರೆ ಅನ್ನೋ ಒಂದು ವಿಚಾರದ ಜೊತೆಗೆ ಚಿರಂಜೀವಿ ಆ ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಆ ಸಿನಿಮಾದ ಪ್ಲಸ್ ಪಾಯಿಂಟ್ ಆಗುತ್ತೆ. ಎಂದಿನಂತೆ ಆ ಸಿನಿಮಾಗೆ ಸಂಗೀತ ನಿರ್ದೇಶಕರಾಗಿ ನಾದ ಬ್ರಹ್ಮ ಹಂಸಲೇಖ ಅವರು. ಅವರು ಇದ್ಮೇಲೆ ನಾವು ಹಾಡು ಬಗ್ಗೆ ಆಗಲಿ ಅಥವಾ ಮ್ಯೂಸಿಕ್ ಬಗ್ಗೆ ಆಗಲಿ ಕೇಳುವಂಗೆ ಇಲ್ಲ, ಅದ್ಭುತವಾದ ಹಾಡುಗಳನ್ನೇ ಕೊಡ್ತಾರೆ. ಮತ್ತು ಆ ಸಿನಿಮಾದ ನಾಯಕಿಯಾಗಿ ಸೌಂದರ್ಯ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಆ ಕಾಲದಲ್ಲಿ ಅಂದರೆ ಈ ಸಿಪಾಯಿ ಸಿನಿಮಾ ರಿಲೀಸ್ ಆಗದಿದ್ದಂಥ ಕಾಲದಲ್ಲಿ ಸೌಂದರ್ಯ ಅವರು ಆಂಧ್ರ ಪ್ರದೇಶದ ಸೂಪರ್ ಸ್ಟಾರ್ ಆಗಿರ್ತಾರೆ. ಅವ್ರಿಗೆ ಅವರ ಕಾಲ್ ಶೀಟ್ ಸಿಗೋದು ಕೂಡ ಭಾಳನೇ ಕಷ್ಟವಾಗಿರುತ್ತೆ. ಅಂತಹ ಸೂಪರ್ ಸ್ಟಾರ್ ಆಗಿದ್ದಂತಹ ಸೌಂದರ್ಯ ಅವರನ್ನು ನಾಯಕಿಯಾಗಿ ಆಯ್ಕೆ ಮಾಡ್ಕೋತಾರೆ. ಚಿರಂಜೀವಿ ಅವರನ್ನು ಕನ್ನಡಕ್ಕೆ ಕರೆತರ್ತಾರೆ. ಚಿರಂಜೀವಿ ಮಾಡ್ತಾ ಇದ್ದಾರೆ ಆ ಸಿನಿಮಾದಲ್ಲಿ ಅಂತಿದ್ದಾಗೇ ಕರ್ನಾಟಕದಲ್ಲೂ ಕೂಡ ಚಿರಂಜೀವಿ ಅವರ ಅಭಿಮಾನಿಗಳಿದ್ದಾರೆ. ಏನಿರ್ಬೋದು, ಚಿರಂಜೀವಿ ರವಿಚಂದ್ರನ್ ಒಟ್ಟಿಗೆ ಮಾಡ್ತಾ ಇದ್ದಾರಲ್ಲ, ಇದು ಯಾವುದೋ ಮಿಲ್ಟ್ರಿ ಆರ್ಮಿ ಸ್ಟೋರಿ ಅಂತೆ, ಸಿಪಾಯಿ ಅಂತ ಬೇರೆ ಹೆಸರಿಟ್ಟಿದ್ದಾರೆ, ರವಿಚಂದ್ರನ್ ಆರ್ಮಿನಲ್ಲಿ ಇರ್ತಾರಂತೆ, ಏನಿರ್ಬೋದಪ್ಪ ಇದು ಅಂತೇಳಿ ಕುತೂಹಲ ಶುರುವಾಗುತ್ತೆ. ಆ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತಾರು ಜನವರಿ ತಿಂಗಳಲ್ಲಿ ರಿಲೀಸ್ ಆಗೋದು. ಆ ಸಿನಿಮಾ ಶನಿವಾರ ಏನೋ ರಿಲೀಸ್ ಆಗುತ್ತೆ, ಶನಿವಾರ ಯಾವುದೋ ಒಂದು ಕಾರಣದಿಂದ ಶನಿವಾರ ಸಿನಿಮಾ ರಿಲೀಸ್ ಆಗುತ್ತೆ. ನಮ್ಮ ಮೈಸೂರಿನಲ್ಲಿ ಆರು ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. ಪ್ರಭಾ, ಗಾಯತ್ರಿ, ವುಡ್ಲ್ಯಾಂಡ್ಸ್, ಗೋಕುಲ್, ಸರಸ್ವತಿ, ಸ್ಟರ್ಲಿಂಗ್ ಆರು ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ. ಬೆಂಗಳೂರಿನಲ್ಲಿ ಸಂತೋಷ್ ಮೇನ್ ಥಿಯೇಟ್ರು, ಸಂತೋಷ್ ಸೇರಿದಂತೆ ಹಲವು ಸಿನಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗುತ್ತೆ. ಆ ಸಿನಿಮಾ ರಿಲೀಸ್ ಆದ ದಿನ ಪುಟ್ನಂಜ ಬೇರೆ ಅದರ ಹಿಂದಿನ ವರ್ಷ ತೊಂಬತ್ತೈದನೇ ಇಸ್ವಿನಲ್ಲಿ ಅದ್ದೂರಿ ಜಯಬೇರಿಯನ್ನು ಬಾರಿಸಿರುತ್ತೆ. ಆ ಯಶಸ್ಸಿನ ಅಲೆನಲ್ಲಿ ರವಿಚಂದ್ರನ್ ಅವರು ತೇಲ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಸಿಪಾಯಿ ರಿಲೀಸ್ ಆಗುತ್ತೆ. ಚಿರಂಜೀವಿ ಬೇರೆ ಅಭಿನಯವನ್ನು ಮಾಡಿರ್ತಾರೆ. ರವಿಚಂದ್ರನ್ ಅವರ ಅಭಿಮಾನಿಗಳ ಜೊತೆಗೆ ಚಿರಂಜೀವಿ ಅವರ ಲಕ್ಷಾಂತರ ಅಭಿಮಾನಿಗಳು ಆ ಸಿನಿಮಾವನ್ನು ಕಣ್ತುಂಬ್ಕೊಳ್ಳೋದಕ್ಕೆ ಕಾತರರಾಗಿ ಕಾಯ್ತಾ ಇರ್ತಾರೆ. ಆ ಸಿನಿಮಾ ರಿಲೀಸ್ ದಿನ ರಾಜ್ಕುಮಾರ್ ಅವರ ಸಿನಿಮಾ ನೆನಪಾಯಿತು ಅಂತ ಹೇಳ್ಬೋದು. ಆ ಮಟ್ಟಿಗೆ ಜನಸಾಗರ. ಪುಟ್ನಂಜ ಸಿನಿಮಾಗೂ ಅಂತಹ ಜನಸಾಗರ ಇರಲಿಲ್ಲ, ಸಿಪಾಯಿ ಸಿನಿಮಾಗೆ ಆ ರೀತಿ ಜನಸಾಗರ. ಮೈಸೂರಿನಲ್ಲಿ ಆರು ಥಿಯೇಟ್ರ್ ಕೊಟ್ಟಿದ್ದಾರೆ. ಆರು ಥಿಯೇಟ್ರಲ್ಲಿ ಬೆಳಗಿನ ಜಾವ ಐದು ಗಂಟೆಗೆ ನಾಲ್ಕು ಶೋದು ಎಲ್ಲ ಕಡೆ ಫುಲ್ಲು. ಪ್ರಭಾ ಥಿಯೇಟ್ರು ವುಡ್ಲ್ಯಾಂಡ್ಸಲ್ಲಿ ಶ ಶನಿವಾರ ರಿಲೀಸ್ ಆಗುತ್ತಲ್ವ, ಭಾನುವಾರದು ಕೂಡ ಶನಿವಾರನೇ ಟಿಕೆಟ್ ಕೊಡ್ತಾರೆ. ಅಷ್ಟು ಜನಸಾಗರ. ಆ ಸಿನಿಮಾದಲ್ಲಿ ರವಿಚಂದ್ರನ್ನ ನೋಡಬೇಕು ಅನ್ನೋದ್ರ ಜೊತೆಗೆ ಚಿರಂಜೀವಿಯನ್ನು ಕಣ್ತುಂಬ್ಕೋಬೇಕು. ಯಾವ ರೀತಿ ಆ್ಯಕ್ಟಿಂಗ್ ಮಾಡಿರ್ತಾರೆ ಚಿರಂಜೀವಿ, ಇದೇ ಫಸ್ಟ್ ಅವ್ರು ತೆಲ್ ಕನ್ನಡದಲ್ಲಿ ಮಾಡ್ತಾ ಇರೋದು, ಹೆಂಗೆ ಬಂದಿರತ್ತಪ್ಪ ಅಂತ ಎಲ್ಲರಲ್ಲೂ ಕುತೂಹಲ. ಮತ್ತು ಆ ಸಿನಿಮಾದ ಹಾಡುಗಳು ಸೂಪರ್ ಹಿಟ್ ಆಗಿರುತ್ತೆ. ಆ ಸಿನಿಮಾದ ಹಾಡುಗಳು ಈಶ್ವರಿ ಆಡಿಯೋ ಸಂಸ್ಥೆ ಮೂಲಕನೇ ಬಿಡುಗಡೆ ಆಗುತ್ತೆ. ರವಿಚಂದ್ರನ್ ಅವರೇ ಒಂದು ಕ್ಯಾಸೆಟ್ ಕಂಪನಿಯನ್ನು ಕೂಡ ಓಪನ್ ಮಾಡ್ತಾರೆ, ಅದೇ ಈಶ್ವರಿ ಆಡಿಯೋ. ಈಶ್ವರಿ ಆಡಿಯೋ ಮೂಲಕನೇ ಸಿಪಾಯಿ ಸಿನಿಮಾದ ಹಾಡುಗಳು ಬಿಡುಗಡೆ ಆಗುತ್ತೆ. ಆ ಸಿನಿಮಾದ ಎಲ್ಲ ಹಾಡುಗಳು ಅದ್ಭುತ. ಅದರಲ್ಲೂ ಜೇಸುದಾಸ್ ಅವರು ಹಾಡಿದಂಥ ಎರಡು ಹಾಡುಗಳು, ಬಂಗಾರದ ಬೊಂಬೆ ಮತ್ತು ಯಾರಿಗೆ ಬೇಕೋ ಈ ಲೋಕ, ಅದು ಸೂಪರ್ ಹಿಟ್ ಸಾಂಗ್ಸ್ ಆಗಿಬಿಟ್ಟಿರ್ತದೆ.
Soundarya ಅವರು ಹೀರೋಯಿನ್ನು, ಅವರು ಆಗ ತೆಲುಗಿನಲ್ಲಿ ಭಾಳ ಬ್ಯುಸಿ ಇರುವಂಥ ಹೀರೋಯಿನ್ನು, ಅಂಥವರು ಕನ್ನಡದಲ್ಲಿ ಮಾಡಿರ್ತಾರೆ. ಇದೆಲ್ಲ ಕಾರಣಗಳಿಂದ ಸಿಪಾಯಿ ಮೊದಲನೇ ದಿನದಿಂದನೇ ಜನಸಾಗರ ಜನಸಾಗರ. ಬರೀ ಮೈಸೂರು ಒಂದೇ ಅಲ್ಲ, ಬೆಂಗಳೂರು ಮಾತ್ರ ಅಲ್ಲ, ರಾಜ್ಯಾದ್ಯಂತ ಸಿಪಾಯಿ ಸಿನಿಮಾ ನೋಡೋದಕ್ಕೆ ಜನಸಾಗರ. ಅದರಲ್ಲೂ ಆಂಧ್ರ ಬಾರ್ಡ್ರು ಜಿಲ್ಲೆಗಳು, ನಮ್ಮ ಕರ್ನಾಟಕದ ಆಂಧ್ರ ಬಾರ್ಡರ್ ಜಿಲ್ಲೆಗಳು, ಬಳ್ಳಾರಿ ಆಗ್ಬೋದು, ರಾಯಚೂರು ಆಗ್ಬೋದು, ಈ ಜಾಗದಲ್ಲಂತೂ ಆ ಸಿನಿಮಾದ ಓಟವನ್ನು ನಿಲ್ಲಿಸೋದಕ್ಕೆ ಆಗಲ್ಲ. ಆ ಮಟ್ಟಿಗೆ ಐವತ್ತು ದಿನ ಕಂಟಿನ್ಯೂ ಯಾವ ರೀತಿ ಹೌಸ್ಫುಲ್ ಆಗುತ್ತೆ ಅಂದರೆ, ರವಿಚಂದ್ರನ್ ಏನು ಪುಟ್ನಂಜದಲ್ಲಿ ನೂರು ದಿನದಲ್ಲಿ ಸಂಪಾದನೆ ಮಾಡಿದರು, ಇದು ಐವತ್ತೇ ದಿನದಲ್ಲಿ ಸಿಪಾಯಿ ಸಿನಿಮಾದಲ್ಲಿ ಆ ಹಣವನ್ನು ಸಂಪಾದನೆ ಮಾಡ್ಕೊಬಿಡ್ತಾರೆ. ಅಷ್ಟು ಆ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಭರ್ಜರಿ ಹಿಟ್ ಆಗುತ್ತೆ. ಮೈಸೂರು, ಬೆಂಗಳೂರು, ಉತ್ತರ ಕರ್ನಾಟಕ ಭಾಗದ ಹಲವು ಚಿತ್ರಮಂದಿರಗಳಲ್ಲಿ ನೂರು ದಿನಗಳ ಭರ್ಜರಿ ಪ್ರದರ್ಶನ. ಈ ರೀತಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆದಂತಹ ಸಿಪಾಯಿ ಸಿನಿಮಾ ಆ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ದಾಖಲಾಗತ್ತೆ. ಮತ್ತು ಆ ಸಿನಿಮಾ ಇನ್ನೂ ನೆನಪಿದೆ, ಚಿರಂಜೀವಿಯವರು ಎಂಟ್ರಿ ಆಗಬೇಕಾದ್ರೆ ಏನು ನಮ್ಮ ಕನ್ನಡದ ಹೀರೋಗಳು ಎಂಟ್ರಿ ಆಗ್ತಾರಲ್ಲ ಸಿನಿಮಾಗಳಲ್ಲಿ, ಅಣ್ಣವ್ರು ಎಂಟ್ರಿ ಆಗೋದಾಗ್ಬೋದು, ವಿಷ್ಣುವರ್ಧನ್, ಶಿವರಾಜ್ ಕುಮಾರ್, ಅಂಬರೀಷ್, ಇವ್ರನ್ನ ತೋರಿಸಿದಾಗ ಯಾವ ರೀತಿ ಶಿಳ್ಳೆ ಚಪ್ಪಾಳೆ ಮುಗಿಲು ಮುಟ್ತಿತ್ತೋ ಅದೇ ರೀತಿಯ ಪರಿಸ್ಥಿತಿ ಸಿಪಾಯಿ ಸಿನಿಮಾದಲ್ಲಿ ಇರುತ್ತೆ. ಚಿರಂಜೀವಿ ಇಂಟ್ರೊಡಕ್ಷನ್ ಸೀನ್ಗೆ ಇಡೀ ಥಿಯೇಟ್ರೇ ನಡ್ಗೋಗುತ್ತೆ ಅಂತ ಹೇಳ್ಬೋದು. ಆ ಮಟ್ಟಿಗೆ ಜನ ಕೂಗಾಡ್ಕೊಂಡು ಕಾಸೆರ್ಚಿದ್ದಾರೆ. ಅದರಲ್ಲಿ ಒಂದು ಹಾಡಿದೆ ನೋಡಿ, ಸ್ನೇಹಕ್ಕೆ ಸ್ನೇಹ. ಆ ಸಾಂಗ್ ಮುಗಿಯೋ ತನಕ ಮೈಸೂರಿನ ವುಡ್ಲ್ಯಾಂಡ್ಸ್ ಥಿಯೇಟ್ರ್ ಮೊದಲನೇ ಭಾನುವಾರ ಆ ಸಾಂಗ್ ಮುಗಿಯೋ ತನಕನೂ ಕಾಸಿನ ಸುರಿಮಳೆ. ಅದು ಚಿರಂಜೀವಿಗೋಸ್ಕರ ಕಾಸಿನ ಸುರಿಮಳೆ ಆಗುತ್ತೆ ಆ ಸಿನಿಮಾದಲ್ಲಿ. ಚಿರಂಜೀವಿ ಅವ್ರನ್ನ ಕನ್ನಡಕ್ಕೆ ಕರೆತಂದು ಅವ್ರಿಗೂ ಒಂದು ಒಳ್ಳೆ ಪಾತ್ರವನ್ನು ಕೊಟ್ಟು, ಒಳ್ಳೆ ಸಾಂಗ್ಗಳನ್ನು ಕೊಟ್ಟು ರವಿಚಂದ್ರನ್ ಒಂದು ಒಳ್ಳೆ ಚಿತ್ರವನ್ನು ಸ್ಯಾಂಡಲ್ವುಡ್ಗೆ ಕೊಡ್ತಾರೆ. ಆ ವರ್ಷದ ಸೂಪರ್ ಹಿಟ್ ಸಿನಿಮಾ ಆಗಿ ಸಿಪಾಯಿ ಸಿನಿಮಾ ದಾಖಲಾಗತ್ತೆ.